ನಮಸ್ತೆ ಎಲ್ಲರಿಗೂ. ಇದು ಬಂದು ಭಾನುವಾರದ ವ್ಲಾಗ್ ಆಗಿರುತ್ತೆ. ಭಾನುವಾರ ಅಂತ ಹೇಳಿದ್ರೆ ನಾನು ಲಾಸ್ಟ್ ವ್ಲಾಗಲ್ಲೇ ಹೇಳಿದೆ, ನಮ್ಮೂರಲ್ಲೇ ಬಂದು ದೀಪಾವಳಿ ಹಬ್ಬನ ಮುಂದೆ ಇಟ್ಕೊಂಡು ಹಿಂದೆ ಭಾನುವಾರನೇ ಮಾಡೋದು. ಏನಾದರೂ ಅಪ್ಪಿತಪ್ಪಿ ಈಗ ಸೋಮವಾರ, ಮಂಗಳವಾರ, ಬುಧವಾರ ಹಬ್ಬ ಬಿದ್ದಿದೆ. ಏನಾದರೂ ಗುರುವಾರ, ಶುಕ್ರವಾರ, ಶನಿವಾರ ಏನಾದರೂ ಬಿದ್ದಿತ್ತು ಅಂದರೆ ಭಾನುವಾರನೇ ಮಾಡಬೇಕು. ಆ ರೀತಿಯಾಗಿ ಹಬ್ಬ ಇರುತ್ತೆ ಊರಲ್ಲಿ ಯಾವಾಗಲೂ ಅಷ್ಟೇನೆ. ಒಂದು ವಾರ ಮುಂಚಿತವಾಗ್ಲೇ ಹಬ್ಬನ ಮಾಡ್ತಾರೆ. ಸೊ ಇದು ಬಂದು ಭಾನುವಾರದ್ದು ಹಬ್ಬದ್ದು ವ್ಲಾಗು. ಮತ್ತು ಇನ್ನೊಂದು ಏನಂದರೆ, ನಾವು ಊರಿಗೋಗಿ ಫಸ್ಟ್ ಡೇ ವ್ಲಾಗ್ ಅಂತಲೇ ಹೇಳ್ಬೋದು. ಇವತ್ತಿನ ದಿನದಲ್ಲಿ ಪೂರ್ತಿ ಹಬ್ಬದ್ದು ಪೂರ್ತಿ ವ್ಲಾಗಲ್ಲಿ ನಾನು ಮಾಡಿಬಿಟ್ಟಿದ್ದೀನಿ. ಇನ್ನೂ ನಾವು 3 ಡೇಸ್ ಇದ್ವಿ. ಆ 3 ಡೇಸ್ದು ನಾನು 2 ಡೇಸಾಗಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಎಲ್ಲ ಒಂದೊಂದು ಕ್ಲಿಪ್ಪಿಂಗ್ಸು ಮಿಕ್ಸಪ್ ಮಾಡಿ ವ್ಲಾಗ್ಗಳನ್ನ ಮಾಡ್ಕೊಂಡಿದ್ದೀನಿ. ಇನ್ನು ಇವತ್ತು ಬಂದು ಟಿಫನ್ಗೆ ಏನು ಮಾಡೋಣ ಅನ್ನೋದೇ ಟೆನ್ಷನ್ ಇರುತ್ತೆ ಆಲ್ಮೋಸ್ಟು. ಅದಕ್ಕೆ ಏನು ಅಂದರೆ ಅವಲಕ್ಕಿ ಮಾಡೋಣ ಅಂತ ಹೇಳ್ಬಿಟ್ಟು ಅವಲಕ್ಕಿ ಉಪ್ಪಿಟ್ಟನ್ನ ಮಾಡ್ಕೋತಿದ್ದೆ. ಆಮೇಲೆ ನಮ್ಮ ಊರಲ್ಲಿ ಪದ್ಧತಿ ಬಂದು ಆ ಹಬ್ಬಕ್ಕೆ ದೀಪಾವಳಿ ಹಬ್ಬಕ್ಕೆ ಶಾವಿಗೆನ ಒತ್ತುತ್ತಾರೆ. ಶಾವಿಗೆನ ಒತ್ತಿ ಅದನ್ನು ದೇವಸ್ಥಾನದ ಹತ್ರ ತೊಗೊಂಡೋಗಿ ದೇವಸ್ಥಾನದಲ್ಲಿ ತೋರಿಸಿ, ಅದು ಎಲ್ಲ ಪೂರ್ತಿ ಡೀಟೇಲ್ ಇದರಲ್ಲಿ ಇದೆ, ನಾನು ಹೇಳ್ತೀನಿ ನೆಕ್ಸ್ಟು ಹೋಗ್ತಾ ಹೋಗ್ತಾ ಹೇಳ್ತೀನಿ ಅದನ್ನು. ಆಮೇಲೆ ಎಲ್ಲರೂ ಕ್ಲೀನ್ ಮಾಡ್ಕೋತಾ ಇದ್ರು, ಅದು ಇದು ಎಲ್ಲ ಕೆಲಸಗಳು ಇದ್ದೇ ಇರುತ್ತೆ. ಅದರಲ್ಲಂತೂ ನಮ್ಮ ಮನೇಲಂತೂ ಎಷ್ಟು ಜನ ಹೆಣ್ಮಕ್ಳಿದ್ರು ಸಾಕಾಗೋದೇ ಇಲ್ವೇನೋ ಅಂತಲೇ ಅನಿಸ್ಬಿಡುತ್ತೆ ಅಂತಲೇ ಹೇಳ್ಬೋದು. ಬೆಳಿಗ್ಗೆ ಎದ್ದು ಪಾತ್ರೆ ತೊಳೆಯೋದಾಗಿರ್ಬೋದು, ಅದು ಇದು ಕ್ಲೀನಿಂಗ್ ಕೆಲಸಗಳಾಗಿರ್ಬೋದು, ಅಲ್ಲಿ ಮುಂದೆಗಡೆ ಎಲ್ಲ ತೊಳ್ಕೊಳ್ಳೋದಾಗಿರ್ಬೋದು, ಎಲ್ಲ ಪ್ರತಿಯೊಂದು ಕೆಲಸಗಳು ಇದ್ದೇ ಇರುತ್ತೆ, ಒಂದಲ್ಲ ಒಂದು ಕೆಲಸಗಳು. ಅದ್ರ ಜೊತೆಗೆ ನಾನು ಸ್ವಲ್ಪ ಅವಲಕ್ಕಿ ಇದೆಯಾ ಅಂತ ಕೇಳಿದೆ ನಮ್ಮ ಅತ್ತೆ. ನಾವು ಈ ಐತೆ ಅಂತ ಹೇಳಿದ್ರು. ಸ್ವಲ್ಪ ಕೊಡು, ಕೇರ್ ಕೊಡ್ತೀನಿ, ಎಲ್ಲ ಕ್ಲೀನ್ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಕೇಳಿದ್ರು, ನಾನು ಕೊಟ್ಟೆ. ಅದನ್ನೆಲ್ಲ ಕ್ಲೀನ್ ಮಾಡಿ ಕೊಡ್ತಿದ್ರು. ನನಗೆ ಸ್ವಲ್ಪ ಅವಲಕ್ಕಿ ಜಾಸ್ತಿ ಆಗುತ್ತೆ ಅಂತ ಅನ್ನಿಸ್ತಿತ್ತು. ಸೊ ಅದಕ್ಕೆ ನಮಗೆ ಇನ್ನೊಂದು ಏನಂದರೆ ನೈಟು ಪ್ರಾಬ್ಲಮ್ ಆಗಿದ್ದು, ನೈಟು ನಾನು ಎಗ್ ರೈಸ್ ಮಾಡಿದ್ನಲ್ಲ, ಸ್ವಲ್ಪ ಜಾಸ್ತಿನೇ ಉಳ್ಕೊಬಿಡ್ತು. ಸ್ವಲ್ಪ ಸ್ವಲ್ಪನೇ ತಿಂದಿದ್ದು ನಾವು. ಮುದ್ದೆ ಮತ್ತು ಮೊಸಪ್ಪು ಸಾಂಬಾರು, ಮೊಟ್ಟೆ ಬಜ್ಜಿಲಿ ಊಟ ಮಾಡ್ಕೊಂಡು ಮಲ್ಕೊಂಡ್ವಲ್ಲ, ಸೊ ಅದರಿಂದ ಜಾಸ್ತಿ ಉಳಿದ್ಬಿಟ್ಟಿತ್ತಲ್ಲ, ಸೊ ಅದಕ್ಕೆ ಸ್ವಲ್ಪ ಎಲ್ಲ ಅದನ್ನೇ ತಿನ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಅವಲಕ್ಕಿ ಸ್ವಲ್ಪ ಕಡಿಮೆನೇ ಮಾಡಿದೆ. ಆಮೇಲೆ ಕಡಿಮೆನೇ ಮಾಡಿ ಟಿಫನ್ ಎಲ್ಲ ತಿಂದು ಮುಗಿಸಿ, ಆಮೇಲೆ ನೆಕ್ಸ್ಟು ಸ್ವಲ್ಪ ಹೊತ್ತು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಸಾಮಾನೆಲ್ಲ ತೊಳೆದು ಕೊಟ್ಟೆ ಅವಳಿಗೆ. ಅವಳು ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಡು ಅಂತ ಹೇಳ್ಬಿಟ್ಟು ಕೊಟ್ಟೆ. ಅವಳು ದೇವ್ರ ಮನೆನ ರೆಡಿ ಮಾಡ್ತಿದ್ಲು. ಅಷ್ಟೊತ್ತಿಗೆ ನಾನು ಸ್ವಲ್ಪ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಂಬಿಡೋಣ. ಈಗ ಹಳ್ಳೀಲಿ ಗೊತ್ತು ಯಾವಾಗ ಹೋಗುತ್ತೆ ಯಾವಾಗ ಹೋಗಲ್ಲ ಅಂತ ಹೇಳೋಕ್ಕೆ ಆಗಲ್ಲ ಕರೆಂಟು. ಅದಕ್ಕೆ ಸ್ವಲ್ಪ ಎಲ್ಲ ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಮಸಾಲೆ ಎಲ್ಲ ರುಬ್ಬಿ ರೆಡಿ ಮಾಡಿ ಇಟ್ಕೋತಿದ್ದೆ ಸಾಂಬಾರಿಗೆ ಅಂತ ಹೇಳ್ಬಿಟ್ಟು. ಆಮೇಲೆ ನೆಕ್ಸ್ಟು ನನ್ನ ಮೈದಂಗೆ ಹೇಳಿದೆ, ಸ್ವಲ್ಪ ಸಾಮಾನುಗಳೆಲ್ಲ ಇಲ್ಲ, ಸ್ವಲ್ಪ ತರೋದಿದೆ, ನಮ್ಮನ್ನು ಸ್ವಲ್ಪ ಕುಣಿಗಲ್ ಕರ್ಕೊಂಡು ಹೋಗ್ತೀರಾ ಸಿಟಿಗೆ ಅಂತ ಹೇಳ್ಬಿಟ್ಟು ಕೇಳಿದ್ವಿ. ಅವರು ಸ್ವಲ್ಪ ಫ್ರೀ ಆಗಿದ್ದರು, ಕಾರಲ್ಲಿ ಕರ್ಕೊಂಡು ಹೋಗಿ ಬಿಟ್ಟುಬಿಟ್ಟು ಅವ್ರಿಗೇನೋ ಸ್ವಲ್ಪ ಕೆಲಸ ಇತ್ತಂತೆ, ನೀವೆಲ್ಲ ತೊಗೊಂಡು ಅದೇನೇನು ತೊಗೋಬೇಕೋ ಎಲ್ಲ ತೊಗೊಂಡಾದ್ಮೇಲೆ ನನಗೆ ಫೋನ್ ಮಾಡಿ ಬರ್ತೀನಿ ಅಂತ ಹೇಳಿದ್ರು. ಅಷ್ಟೊತ್ತಿಗೆ ನಾನು ಆಚಾರಿ ಹತ್ರ ಸ್ವಲ್ಪ ಕೆಲಸ ಇತ್ತು. ಇಲ್ಲಿ ಸಿಟೀಲಿ ಎಷ್ಟು ಅಂದರೆ ಎಷ್ಟು ಮೂಗ್ಬಟ್ಟುಗಳು ತೊಗೊಂಡ್ರು ಮುರಿದು ಹೋಗ್ತಾನೆ ಇರುತ್ತೆ. ಮತ್ತು ಇನ್ನೊಂದೇನೆಂದರೆ ಇಲ್ಲಿ ಸಿಟಿ ಆಗಿರೋದ್ರಿಂದ ಎಷ್ಟು ಆಚಾರಿಗಳು ಕೇಳಿದ್ರೂ ನಾವು ಮಾಡಲ್ಲ ಮಾಡಲ್ಲ ಅಂತ. ನನಗೆ ಮಿನಿಮಮ್ ಅಂದ್ರೂ 1 ಗ್ರಾಮಲ್ಲಿ ಬೇಕೇ ಬೇಕಿತ್ತು ಮೂಗ್ಬಟ್ಟು, ಅದು ಲೈಫ್ ಟೈಮ್ ಇರಬೇಕದು ಅನ್ನೋದು ನನ್ನ ಆಸೆ. ಸೊ ನೋಡೋಣ ಮಾಡೋಕ್ಕಾಕೋಣ ಅಂತ ಹೇಳ್ಬಿಟ್ಟು ಕೇಳಿದ್ದಕ್ಕೆ ಇಲ್ಲೆಲ್ಲೂ ಇಲ್ಲ ಮಾಡಿಕೊಡಲ್ಲ, 1 ಗ್ರಾಮ್ಗೆಲ್ಲ ಬರಲ್ಲ ಅಂತಲೇ ನನಗೆ ಹೇಳಿದ್ರು. ಸೊ ಅದಕ್ಕೆ ನಾನೊಂದು ಪ್ಲ್ಯಾನ್ ಮಾಡಿದೆ, ಹಳ್ಳಿಗೆ ಹೋದರೆ ಊರಲ್ಲಿ ಎಲ್ಲ ಮಾಡಿಕೊಡ್ತಾರೆ ಆಚಾರಿಗಳಲ್ವಾ ಅಂತ ಅದು ಒಂದು ಪ್ಲ್ಯಾನಿಂಗಲ್ಲಿದ್ದೆ. ಸೊ ಇವಾಗ ಹೋಗ್ತೀವಲ್ಲ, 5 ಡೇಸ್ ಇರ್ತೀವಲ್ಲ, ಯಾವತ್ತಾದರೂ ಒಂದಿನ ಹೋಗಿ ಬರೋಣ ಅಂತ ಅಂದ್ಕೊಂಡೆ. ಬಟ್ ಇವತ್ತೇ ನಮಗೆ ಹೋಗೋ ಥರ ಆಯಿತು. ಸ್ವಲ್ಪ ತರಕಾರಿಗಳು ಇರಲಿಲ್ಲ, ಅದು ಇದು ಏನಿರುತ್ತೋ ಮನೇಲಿ ಅದನ್ನೇ ಅಡ್ಜಸ್ಟ್ ಮಾಡಿ ಮಾಡ್ತಾರೆ ನಮ್ಮ ಅತ್ತೆ. ಬಟ್ ನಮ್ಗೆ ಅದೇ ಆಗಲ್ಲ, ನಮಗೇನಾದರೂ ಒಂದೊಂದು ಇರಬೇಕು. ಸರಿ, ಅದಕ್ಕೆ ಹೋಗಿ ಎಲ್ಲ ತರಕಾರಿ ಎಲ್ಲ ತೊಗೊಂಡು, ಮತ್ತು ಇವತ್ತು ದೀಪಾವಳಿ ಬೇರೆ ಆಗಿದ್ದರಿಂದ ಭಾನುವಾರ ದೀಪ ಬೇಕಿತ್ತು ಹೊಸ್ಲತ್ರ ಇಟ್ಟು ದೀಪ ಹಚ್ಚೋದಕ್ಕೆ. ನಮ್ಮ ಅತ್ತೆ ಇದೆಲ್ಲ ಏನೂ ಮಾಡಿಲ್ಲ, ಆವಾಗಿನ ಕಾಲದಲ್ಲಿ ಏನು ಮಾಡ್ತಿದ್ರು, ಏನು ಇವೆಲ್ಲ ಮಾಡ್ತಾನೆ ಇರಲಿಲ್ಲ, ಜಸ್ಟ್ ಒಳಗಡೆ ಒಂದು ದೀಪ ಹಚ್ತಿದ್ರು ಅಷ್ಟೇನೆ. ಸೊ ಇವಾಗ ನಾನು ತಗೊಂಡು ಸ್ವಲ್ಪ ವೀಳ್ಯದೆಲೆ ಆಗಿರ್ಬೋದು, ಒಟ್ಟು ಟೋಟಲಾಗಿ ಹೂವು ಅದು ಇದು ಹಾಳು ಮುಳು ಏನೇನು ಮನೆಗೆ ಏನೇನು ಬೇಕೋ ಸಾಮಾನುಗಳೆಲ್ಲ ತಗೊಂಡು ಬಂದಿದ್ದಾಯಿತು. ಆಮೇಲೆ ಆಚಾರಿ ಹತ್ರ ಏನಾಯಿತು ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ ನಿಮಗೆ. ಅದೇನಾಯಿತು ಅಂತ ಹೇಳಿದ್ರೆ ಮೂಗ್ಬಟ್ಟು ಆಗಲ್ಲ ಅಂತ ಹೇಳಿದ್ರು. ಅರ್ಧ ಗ್ರಾಮಲ್ಲೆಲ್ಲ ಆಗಲ್ಲ ಅಂತ ಹೇಳಿದ್ರು, 1 ಗ್ರಾಮ್ ಬೇಕೇ ಬೇಕು ಮಿನಿಮಮ್ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು 1 ಗ್ರಾಮೇ ಮಾಡೋಕ್ಕಾಕೋಣ ಅಂತ ಹೇಳ್ಬಿಟ್ಟು ಕೇಳಿದ್ರೆ ಪರ್ ಗ್ರಾಮ್ 13,000 ಹೇಳಿದ್ರು. ಇವಾಗ ನಾನು ಅಷ್ಟು ಬಜೆಟಲ್ಲಿ ಇರಲಿಲ್ಲ, ಸೊ ನಾನು ವಾಪಸ್ ಬಂದುಬಿಟ್ಟೆ ಅಂತಲೇ ಹೇಳ್ಬೋದು.
ಈಗ ತಾನೇ ಒಂದು ಹೊಡೀತು ಇದರಿಂದ.
ಬೋಡಕ್ಕ.
ಅಕ್ಕ ವಿಡಿಯೋ ಮಾಡಷ್ಟು.
ಕಾಣಿಕೆ ಇಲ್ಲ ನೀವು.
ಅಕ್ಕಿ.
ಏಯ್, ಕಾಣ್ತಾನೆ ಇಲ್ಲ ಮುದೈ.
ಹಿಂಗೆ ಅಯ್ಯ ಕೂರಿಸ್ತೀನಿ. ಹಿಂಗಾಯ್ತಲ್ಲ.
ಕೈಗೆ ಸಿಡ್ಸ್ಕೊಂಡಿಯ ಸುರು.
ಹ್ಞೂ, ಸಿಡಿತದೆ. ಹಾಂ, ಕಂಡೆ ರಾಪ ರಾಪ ಅಂತ ಹೊಡೆಯೋದು. ಅದು ಪಿಚ್ಕೊತಾ ಇರಲ್ಲ ಇರಲ್ಲ. ಹೊಡಿ ಹೊಡಿ. ಹಾಂ, ಹಂಗೆ ಹಿಂಗೆ ಹಿಂಗೆ ಹೊಡೆಯೋದು.
ಇದಕ್ಕೆ ಕಿವಿ ಬೇರೆ ಮುಚ್ಕೊಂಡವಳಲ್ಲ ಅವಳು. ಅಷ್ಟೇನೋ ಮುಗೀತೇನೋ?
ಹಾಂ, ಅಷ್ಟೇ ಅಷ್ಟೇ ಕಣೆ.
ನಂಗೆ ಬೇಕು.
ಹಿಂಗೆ.
ಸೊ ಅದರಿಂದ ಬೇಡ ಅಂತ ಹೇಳ್ಬಿಟ್ಟು ವಾಪಸ್ ಬಂದಿದ್ದಾಯಿತು. ನೋಡೋಣ ಯಾವಾಗಾದರೂ ದುಡ್ಡು ಅಡ್ಜಸ್ಟ್ ಆಗಲಿ, ನಾವು ಇವಾಗಿರೋ ಪರಿಸ್ಥಿತಿಯಲ್ಲಿ ಸ್ವಲ್ಪ ಕಷ್ಟನೇ ಅಂತ ಹೇಳ್ಬಿಟ್ಟು ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟು ನಾನು ಬಂದಿದ್ದಾಯಿತು. ಆಮೇಲೆ ನನ್ನ ಮೈದ ಈ ಮಕ್ಕಳು ಕೇಳಬೇಕಲ್ಲ ಪಟಾಕಿ, ಅಪ್ಪ ಪಟಾಕಿ ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟಿದ್ದಾರೆ ಮುಂಚೆಲೇ. ನಾವು ನಮ್ಮ ಅತ್ತೆ ಹತ್ರನೇ ಮಕ್ಕಳನ್ನ ಬಿಟ್ಟು ನಾನು ನನ್ನ ವಾರ್ಗಿತಿ ಇಬ್ಬರೇ ಹೋಗಿದ್ದಿದ್ದು. ಅತ್ತಿಂದ ಎಲ್ಲ ಪರ್ಚೇಸ್ ಮಾಡಿಕೊಂಡು ಏನೇನು ಬೇಕೆಲ್ಲ ತೊಗೊಂಡು ಫೋನ್ ಮಾಡಿದ್ವಿ, ಬಂದು ಕರ್ಕೊಂಬಂದು ಬಿಟ್ಟು ಮನೆಗೆ ಹೋದರು ಅವರು. ಅದ್ರ ಜೊತೆಗೆ ಮಕ್ಕಳು ಯಾವಾಗ ಕೇಳಿದ್ರೋ ಏನೋ ಗೊತ್ತಿಲ್ಲ ಪಟಾಕಿನ, ಅದು ಗನ್ನಲ್ಲಿ ಇದು ಮಾಡೋದು ಮತ್ತು ಒಂದು ಬಾಕ್ಸ್ ಪಟಾಕಿ ಎಲ್ಲ ತೊಗೊಂಬಂದಿದ್ರು. ಒಂದು ಬಾಕ್ಸ್ ಪೂರ್ತಿ ಪಟಾಕಿ ತೋರಿಸಿದ್ರೆ ಮಕ್ಕಳು ಈಗಲೇ ಫುಲ್ ಖುಷಿ ಪಟ್ಬಿಡ್ತಾರೆ, ಎಲ್ಲ ಈಗಲೇ ಹೊಡೆದಾಕ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಫುಲ್ಲು ಕಾರಲ್ಲೇ ಇಟ್ಬಿಟ್ಟಿದ್ರು ಒಂದು ಬಾಕ್ಸು ಪೂರ್ತಿ. ಜಸ್ಟು ಗನ್ನಲ್ಲಿ ಶೂಟ್ ಮಾಡೋದು ಮಾತ್ರ ಮಾಮೂಲಿ. ಅವಾಗ ನಾವು ಅದನ್ನು ಅದೇನೋ ಪಟಾಕಿ ಅಂತ ಹೇಳ್ತಿದ್ವಿ, ಬಟ್ ಮರ್ತೋಗ್ಬಿಟ್ಟಿದ್ದೀನಿ ನಾನು. ಅದನ್ನು ತಗೊಂಡು ಆಟಾಡ್ತಿದ್ರು ಮಕ್ಕಳು. ಸೊ ಆಮೇಲೆ ನಾವು ಅಲ್ಲಿಂದ ಫುಲ್ಲು ದೇವ್ರ ಮನೆಯೆಲ್ಲ ಪೂರ್ತಿ ರೆಡಿ ಮಾಡಿದ್ವಿ. ಜಸ್ಟ್ ಹೂವು ಒಂದು ಹಾಕೋದಿತ್ತು ಅಷ್ಟೇ. ದೇವ್ರ ಸಾಮಾನೆಲ್ಲ ತೊಳ್ಕೊಟ್ಟಿದ್ದೆ, ಅವಳೆಲ್ಲ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಟ್ಲು. ಅಷ್ಟೊತ್ತಿಗೆ ನಾನು ಹೂವು ಎಲ್ಲ ತೊಗೊಂಬಂದು ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಹೂವು ತೊಗೊಂಬಂದು ಎಲ್ಲ ಪೂರ್ತಿ ದೇವ್ರ ಮನೆಯೆಲ್ಲ ರೆಡಿ ಮಾಡಿ ಬಿಟ್ಬಿಟ್ಟೆ. ಸಂಜೆ ದೀಪ ಹಚ್ಚೋ ಅಷ್ಟೊತ್ತಿಗೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್ ನಾನು ದೇವ್ರ ಮನೆ ರೆಡಿ ಮಾಡಿದಾಗ, ಹೂವು ಎಲ್ಲ ಹಾಕಿ ರೆಡಿ ಮಾಡಿದಾಗ 3 ಗಂಟೆ, 3, 2:30, 3 ಗಂಟೆ ಹತ್ತತ್ರ ಆಗಿತ್ತು ಅಂತ ಅಂದ್ಕೊತೀನಿ. ಇನ್ನೇನು ಇನ್ನೊಂದು 2 ಅವರ್ಸು 3 ಅವರ್ಸ್ ಅಷ್ಟೇನೆ. ಅಷ್ಟೊತ್ತಿಗೆ ದೀಪ ಹಚ್ಚಲೇಬೇಕು, 5 ಗಂಟೆ 6 ಗಂಟೆ ಆಗೇ ಹೋಗುತ್ತೆ. ಆಮೇಲೆ ಇದು ಬಂದು ನಮ್ಮ ಕಡೆ ಅನ್ನನ ಬೇಯಿಸ್ಬಿಟ್ಟು ಅದ್ರ ಜೊತೆಗೆ ಅಕ್ಕಿ ಹಸಿಟ್ಟನ್ನ ಹಾಕಿ ಅವರು ಶಾವಿಗೆನ ಮಾಡ್ತಾರೆ. ನಾನು ಇವತ್ತೇ ಫಸ್ಟು ನೋಡಿದ್ದು ಅಂತಲೇ ಹೇಳ್ಬೋದು. ನಾನು ದೀಪಾವಳಿ ಹಬ್ಬಕ್ಕೆ ಈ ಥರ ನಾನು ಹೋಗಿ ಮಾಡಿದ್ದು ಊರಲ್ಲಿ ಅಂತ ಹೇಳಿದ್ರೆ ನನ್ನ ಮಗನ ಪ್ರೆಗ್ನೆಂಟಲ್ಲಿ. ಅದು ಬಿಟ್ಟರೆ ನಾವು ಹೋಗ್ತಾನೆ ಇರಲಿಲ್ಲ. ಈ ಸಲ ಏನೋ ಸಿಕ್ಕಾಪಟ್ಟೆ ಹಿಂಸೆ ಮಾಡ್ತಿದ್ರು ಅಂತ ಹೇಳ್ಬಿಟ್ಟು ಹೊರಟ್ವಿ ಅಷ್ಟೇನೆ. ನಾವು ಯಾವಾಗಲೂ ಇಲ್ಲೇ ಹಬ್ಬಗಳನ್ನೆಲ್ಲ ಮಾಡ್ಕೋತಿದ್ದಿದ್ದು. ಈ ಸಲ ಬಂದು ಈ ಥರ ಆಯ್ತಷ್ಟೇ. ಅದ್ರ ಜೊತೆಗೆ ಸೀದು ಏನೋ ಹೇಳ್ತಾರಪ್ಪ ಅದನ್ನು, ಕಾಯಲು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಎಷ್ಟೋ ಜನಕ್ಕೆ ಗೊತ್ತಿರುತ್ತೆ, ಕಾಯಲ್ ಮಾಡು ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಕಾಯಲೆಲ್ಲ ಮಾಡಿ ಶಾವಿಗೆ ಎಲ್ಲ ರೆಡಿ ಮಾಡಿಕೊಂಡು ಹಿಟ್ಟೆಲ್ಲ ಮಾಡಿದ್ರು. ಅಷ್ಟೊತ್ತಿಗೆ ನಾವು ನಮ್ಮ ಮನೇಲಿ ಶಾವಿಗೆ ಒತ್ತೋದು ಒಳ್ಳು ಇರಲಿಲ್ಲ. ಊರೊಳಗಡೆ ಹೋಗಿ ಯಾರ ಹತ್ರನಾರ ಈಸ್ಕೊಂಬರ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ ಅತ್ತೆ ಹೋಗಿದ್ರು. ಅವರು ಈಸ್ಕೊಂಡು ವಾಪಸ್ ಬರಬೇಕಿದ್ರೆ ರೋಡಲ್ಲಿ ಒಂದೆರಡು ಮನೇಲಿ ಕೊಡು, ನಂದೆಲ್ಲ ರೆಡಿ ಆಗೈತೆ, ಒತ್ಬಿಟ್ಟು ಕೊಟ್ಬಿಡ್ತೀನಿ, ಒತ್ಬಿಟ್ಟು ನಾನೇ ತಂದು ಕೊಡ್ತೀನಿ ಮನೆಗೆ ಅಂತ ಹೇಳ್ಬಿಟ್ಟು ಈಸ್ಕೊಬಿಟ್ಟಿದ್ದಾರೆ. ಇವ್ರು ನಮ್ಮ ಅತ್ತೆ ಏನು ಮಾಡಿದ್ದಾರೆ, ಕೊಟ್ಬಿಟ್ಟು ಬಂದ್ಬಿಟ್ಟಿದ್ದಾರೆ.
ಅವರು ಎರಡು ಮನೆಯವರು ಒತ್ತಿ ನಮಗೆ ತಂದ್ಕೊಡೋದು ಎಷ್ಟು ಲೇಟ್ ಆಗ್ಬೋದು ಹೇಳಿ. ಈಸ್ಕೊಂಬಂದಿದ್ದು ನಾವು, ಬಟ್ ನೋಡಿದ್ರೆ ಅವರು ಇದು ಮಾಡ್ಕೊಂಡಿದ್ದಾಯಿತು. ಆಮೇಲೆ ನೆಕ್ಸ್ಟು ಇನ್ನೇನು ಮಾಡೋಕ್ಕಾಗಲ್ಲ ಬಿಡು, ಈಗ ಅವರು ತೊಗೊಬರೋಷ್ಟೊತ್ತಿಗೆ ಲೇಟ್ ಆಗುತ್ತೆ. ಆಮೇಲೆ ಸಂಜೆ ಆಯ್ತಾ ಇದ್ದಂಗೆ ಟಮಟೆ ಹೊಡ್ಕೊಂಡು ಬಂದುಬಿಟ್ರೆ ಅವರು ಹಿಂದೆಗಡೆ ನಾವು ಹೋಗ್ಬೇಕಾಗತ್ತೆ. ಸೊ ಅದೊಂದು ಕಾರಣಕ್ಕೋಸ್ಕರ ಬೇಗ ಬೇಗ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಚಕ್ಲಿ ಒತ್ತ ಒಳ್ಳು ಬರುತ್ತಲ್ಲ, ಸೊ ಅದನ್ನು ಯೂಸ್ ಮಾಡಿಕೊಂಡು ನೋಡೋಣ, ಆದಷ್ಟು ಟ್ರೈ ಮಾಡ್ತಿರೋಣ, ಆದರೆ ಇದರಲ್ಲೇ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಿದ್ವಿ. ಸಣ್ಣ ಎಳೆಯಲ್ಲಿ ಚೆನ್ನಾಗೇ ಬಂತು ಅಂತಲೇ ಹೇಳ್ಬೋದು. ಒಂದು ಒತ್ತಿದ್ವಿ ಅಷ್ಟೇ, ಅಷ್ಟೊತ್ತು ಕರೆಕ್ಟಾಗಿ ಪಾಪ ಅವರೇ ತೊಗೊಬಂದು ಕೊಟ್ಬಿಟ್ರು. ಅವ್ರು ತೊಗೊಬಂದು ಕೊಟ್ಟಿದ ತಕ್ಷಣವೇ ಇನ್ನೊಂದು ಸ್ವಲ್ಪ ಹಿಟ್ಟಾಕಿ ಸ್ವಲ್ಪ ತೆಳು ಆಯಿತು ಅಂತ ಹೇಳ್ತಿದ್ರು ಅವರು. ನಮ್ಮ ಅತ್ತೆ ಅಷ್ಟು ಗೊತ್ತಾಗಲ್ಲ, ಅವರು ಮಾಡಿ ರೂಢಿ ಇಲ್ವಲ್ಲ, ಸೊ ಅಷ್ಟು ಗೊತ್ತಾಗಲ್ಲ. ಆ ಆಂಟಿ ಬಂದ ಮೇಲೆ ಮುಟ್ನೋಗ್ಬಿಟ್ಟು ತೆಳು ಐತೆ ಕಣೋ ಅಂತ ಅಂದ್ಬಿಟ್ಟು ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕಿ ಸ್ವಲ್ಪ ಇನ್ನೂ ಸ್ವಲ್ಪ ಎಲ್ಲ ಒಲೆ ಮೇಲಿಟ್ಟು ಎಲ್ಲ ಮಿಕ್ಸ್ ಮಾಡಿ ಗಟ್ಟಿ ಥರ ಮಾಡಿ ಒಳ್ಳಲ್ಲಿ ಹಾಕಿ ಅದನ್ನು ಮಿದ್ದಿ ಒಂದು ಅದಕ್ಕೆ ತಗೊಬಂದು ಆಮೇಲೆ ನೆಕ್ಸ್ಟು ಇದಕ್ಕೆ ಹಾಕ್ಬಿಟ್ಟು ಒಳ್ಳಿಗೆ ಆ ಆಂಟಿನೇ ಒತ್ತಿ ಒತ್ತಿ ನಾನು ಕೊಡ್ತೀನಿ ನೀನು ಹಿಡ್ಕೊ ಅಂತ ಹೇಳ್ಬಿಟ್ಟು ಹೇಳಿದ್ರು. ನಾನು ಆ ರೀತಿ ಹಿಡ್ದು ಹಿಡ್ದು ಹಾಕ್ತಿದ್ಲು ಶಾವ್ಗೆನ, ಆ ಆಂಟಿ ಒತ್ತುತ್ತಾಯಿದ್ರು. ಏನು ಒಂದು 10 ನಿಮಿಷ ಅಷ್ಟೇನೆ, ಪಟ ಪಟ ಅಂತ ಒತ್ತೇ ಬಿಟ್ಟರು, ಹಾಗೆ ಹೋಯ್ತು. ನಮಗೇನು ಅಷ್ಟು ಲೈಕ್ ಇಲ್ಲ, ನಾವೆಲ್ಲ ಇಷ್ಟನೇ ಪಡೋಲ್ಲ. ನಮ್ಮ ಮಾವನಿಗೇನೋ ಇಷ್ಟ ಅಂತೆ, ಸೊ ಅವರೊಬ್ರಿಗೋಸ್ಕರ ಮಾಡಿದ್ದಾಯ್ತು ಅಷ್ಟೇ. ನಮಗಿದೆಲ್ಲ ಇಷ್ಟನೇ ಆಗಲ್ಲ. ನಾವು ಆವಾಗ ತಿಂತಿದ್ದುದು ರೂಢಿ. ನಮ್ಮ ಅಜ್ಜಿ ಚೆನ್ನಾಗಿ ಮಾಡ್ತಿದ್ರು, ಸಣ್ಣಗೆ ಶಾವ್ಗೆ ಮಾಡ್ತಿದ್ರು. ಇದು ಒಳ್ಳೆ ಏನು ಅಷ್ಟು ದಪ್ಪ ಶಾವ್ಗೆ ಮಾಡಿದ್ರೆ ಯಾರು ತಿನ್ನೋಕ್ಕಾಗುತ್ತೆ? ಅರ್ಧ ಶಾವ್ಗೆಗೆ ಫುಲ್ಲು ಸೊ ಅಷ್ಟೇ ಸೋಲ್ಡ್ ಔಟ್ ಅಂತಲೇ ಹೇಳ್ಬೋದು, ಮುಗಿದೋಗುತ್ತೆ ಕತೆ. ನಮ್ಮ ಅಜ್ಜಿ ಚೆನ್ನಾಗಿ ಮಾಡ್ತಿದ್ರು, ಸಣ್ಣ ಎಳೆಯಲ್ಲಿ ಮಾಡ್ತಿದ್ರು. ಎಷ್ಟು ತಿಂದರೂ ತಿನ್ನಬೇಕು ತಿನ್ನಬೇಕು ಅಂತ ಅನ್ನಿಸ್ತಿತ್ತು. ಇವ್ರು ಇದು ಏನು ಶಾವ್ಗೆನೋ ಅದೇನು ಕತೆನೋ, ಇವ್ರಿಗೆ ಆವಾಗಿಂದ ನಡೆದು ಬಂದ್ಬಿಟ್ಟೈತಲ್ಲ, ಅದೇ ಇದರಲ್ಲೇ ನಡ್ಕೊಂಡು ಹೋಗ್ತಾರೆ ಅಷ್ಟೇ, ಏನೂ ಮಾಡೋಕ್ಕಾಗಲ್ಲ. ಅವ್ರವ್ರಿಗಾಗಿ ಬಂದಿದ್ದು ಅವ್ರವ್ರಿಗೆ. ಸೊ ಆಮೇಲೆ ಎಲ್ಲ ಮೂರು ದೊಡ್ಡ ದೊಡ್ಡದು ಪ್ಲೇಟಲ್ಲಿ 3 ಪ್ಲೇಟ್ ಆಯಿತು ಪೂರ್ತಿ. ಒಂದು 15 ತನಕ ಆಯಿತು ಅಂತ ಒಂದು 15-20 ತನಕ ಆಯಿತು ಶಾವಿಗೆ ಅಂತ ಅಂದ್ಕೊತೀನಿ. ಎಲ್ಲ ಮಾಡಿಬಿಟ್ಟು ನಾನು ಕಾಯನ್ನ ಅದ್ರ ಮೇಲೆ ಒಂದು ಮರ ಇಟ್ಟು, ಒಂದು ಮರದ್ದೆಲೆ ಅರಳೆಲೆ ಅಂತ ಬರುತ್ತಲ್ವ, ಮಾಮೂಲಿ ಹರಳೆಣ್ಣೆ ಮಾಡ್ತೀವಲ್ಲ ಅದ್ರದ್ದು ಎಲೆ ಬರುತ್ತಲ್ಲ ಹರಳೆಣ್ಣೆ, ಅರಳೆಲೆ, ಸಾರಿ ಅರಳೆಲೆ, ಆ ಅರಳೆಲೆನ ಕೆಳಗಡೆ ಇಟ್ಟು, ಮರದ ಕೆಳಗಡೆ ಇಟ್ಟು ಅದ್ರ ಮೇಲೆ ಒಂದೆರಡು ಶಾವಿಗೆನ ಇಟ್ಟು ಅದ್ರ ಮೇಲೆ ಸ್ವಲ್ಪ ಕಾಯಿ ಹಾಲನ್ನ ಹಾಕಿ ಅದ್ರ ಮೇಲೆ ಇನ್ನೊಂದು ಅರಳೆಲೆನ ಮುಚ್ಚಿ ಇಟ್ಟು ಮುಂದೆಗಡೆ ಸ್ವಲ್ಪ ರಂಗೋಲಿ ಥರ ಎಲ್ಲ ಬಿಟ್ಟು ಡಿಸೈನ್ ಮಾಡಿ ಹೂವು ಅರಿಶಿನ ಕುಂಕುಮ ಇಟ್ಟು ಹೂವು ಎಲ್ಲ ಹಾಕಿ ಅದನ್ನು ರೆಡಿ ಮಾಡಿ ಒಂದು ದೀಪನ ಇಟ್ಕೊಂಡು ಅವ್ರು ಯಾವಾಗ ಟಮಟೆ ತೊಗೊಂಡು ಬರ್ತಾರೆ ಹೊಡ್ಕೊಂಡು ಆ ಟೈಮ್ಗೆ ನಾವು ಅವ್ರ ಹಿಂದೆ ಹೊರಡೋದು ಅಷ್ಟೇನೆ. ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೋಬೇಕು. ನಾವು ಬಂದು ಶಾವಿಗೆಗೆ ಚಿಕನ್ ಸಾರು ಸೂಪರಾಗಿರುತ್ತೆ ಅಂತ ಹೇಳ್ಬಿಟ್ಟು ಚಿಕನ್ ಸಾರೇ ಮಾಡಬೇಕು ಅಂತ ಹೇಳಿ ಚಿಕನ್ ತರಿಸಿದ್ದೆ ನನ್ನ ಮೈದನ ಕೈಲಿ. ಅದಕ್ಕೋಸ್ಕರನೇ ಮಸಾಲೆ ಎಲ್ಲ ರುಬ್ಬಿ ರೆಡಿ ಮಾಡಿ ಇಟ್ಬಿಟ್ಟು ನಾವು ಕುಣಿಗಲ್ಗೆ ಹೋಗಿದ್ದಿದ್ದು. ಅಲ್ಲಿಂದ ಬರೋಷ್ಟೊತ್ತಿಗೆ ಕರೆಂಟ್ ಏನು ಪ್ರಾಬ್ಲಮ್ ಆಗಿರಲಿಲ್ಲ, ಇತ್ತು. ಬಟ್ ಅಲ್ಲಿಂದ ಬಂದು ಎಷ್ಟು ಸೇವ್ ಆಗುತ್ತೆ ಹೇಳು ಟೈಮು, ಎಲ್ಲ ಕೆಲಸಗಳು ಮುಂಚೆನೇ ಮುಗಿಸ್ಕೊಂಡಿದ್ರೆ.
ಟೈಮ್ ಎಷ್ಟು ಸೇವ್ ಆಗುತ್ತಲ್ವ, ಫ್ರೀ ಇದ್ದಾಗ ಮಾಡ್ಕೊಬಿಡ್ಬೇಕು ಅಂತ ಹೇಳ್ಬಿಟ್ಟು ಮಸಾಲೆ ರುಬ್ಬಿಟ್ಬಿಟ್ಟು ಹೋಗಿದ್ವಿ. ಆಮೇಲೆ ಇದನ್ನೆಲ್ಲ ರೆಡಿ ಮಾಡಿ ಸೈಡ್ಗೆ ಎತ್ತಿಟ್ಕೊಂಡು, ಅವರು ಸ್ವಲ್ಪ ಬರೋದೇ ಲೇಟ್ ಮಾಡಿಬಿಟ್ರು. ನಾವೆಲ್ಲ ರೆಡಿನೇ ಮಾಡ್ಕೊಂಡಿದ್ವಿ, ಅವ್ರು ಬರೋದೇ ಸ್ವಲ್ಪ ಲೇಟ್ ಮಾಡಿದ್ರು. ಅವರು ಟಮಟೆ ಹೊಡ್ಕೊಂಡು ಬರೋ ತನಕ ನಾವು ಹೋಗಂಗೆ ಇಲ್ಲ. ಸೊ ಅದೊಂದಕ್ಕೋಸ್ಕರ ಕಾಯ್ತಾ ಇದ್ವಿ, ಬರೋದು ಲೇಟೇ ಆಯಿತು ಕಡೆಗೂ. ಅಷ್ಟೊತ್ತಿಗೆ ದೀಪ ಎಲ್ಲ ಹಚ್ಚಿ ಪೂಜೆ ಮಾಡಿದೆ. ಪೂಜೆ ಮಾಡಿಬಿಟ್ಟು ಸಾಂಬಾರಿಗೆ ಇಟ್ಕೊಂಡು ಸಾಂಬಾರೆಲ್ಲ ಕೂಗಿಸ್ಬಿಟ್ಟು ಅನ್ನಕ್ಕೆ ಇಟ್ಕೊಂಡು ಅನ್ನನೂ ಕೂಗಿಸ್ಕೊಂಡು, ಇನ್ನು ಮುದ್ದೆ ಅಂತೂ ಮಾಡೋಂಗಿಲ್ಲ, ಶಾವಿಗೆ ತಿಂತಾರೆ, ಮೇಲೆ ಏನಾದರೂ ರೈಸ್ ತಿನ್ನಂಗಾದರೆ ಮೇಲೆ ಒಂಚೂರು ರೈಸ್ ಹಾಕ್ಸ್ಕೊತಾರೆ ಅಂತ ಹೇಳ್ಬಿಟ್ಟು ನಾವೇನು ಮಾಡಿದ್ವಿ, ಬರೀ ರೈಸ್ ಒಂದೇ ಮಾಡಿದ್ದು, ಮುದ್ದೆ ಮಾಡಲಿಲ್ಲ. ಶಾವಿಗೆ ತಿಂತಾರಲ್ವ, ಶಾವಿಗೆ ರೈಸು ಮುದ್ದೆ ಎಲ್ಲ ತಿನ್ನೋಕ್ಕಾಗುತ್ತಾ ಅಂತ ಹೇಳ್ಬಿಟ್ಟು ಅನ್ನನೂ ಮಾಡಿ ಸಾಂಬಾರು ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾಯಿತು. ಇನ್ನು ಆಮೇಲೆ ಮಕ್ಳಿಗೂ ಕೂಡ ನಾನು ಬೆಳಿಗ್ಗೆಯಿಂದ ಸ್ನಾನನೇ ಮಾಡಿಸಿರ್ಲಿಲ್ಲ. ಮಕ್ಳಿಗೂ ಕೂಡ ಸ್ನಾನ ಎಲ್ಲ ಮಾಡಿಸಿ, ಮಕ್ಳಿಗೂ ಇದೇ ಹೊಸ ಬಟ್ಟೆ ನಾನು ಹೇಳಿದ್ದೆ ಕ್ಲಿಪ್ಪಿಂಗ್ಸ್ ಅದನ್ನು ತೆಗಿತೀನಿ ನಾನು ಅಂತ ಹೇಳ್ಬಿಟ್ಟು ಮಕ್ಳಿಗೆ ರೆಡಿ ಮಾಡಿ ನಿಲ್ಲಿಸಿದ್ದಾಯಿತು. ಆಮೇಲೆ ನೆಕ್ಸ್ಟು ಇದು ದೀಪ ನಾನು ಕುಣಿಗಲಲ್ಲಿ ತೊಗೊಂಬಂದಿದ್ದೆ ಅಂತ ಹೇಳಿದ್ನಲ್ಲ, ಇದೇ ದೀಪ. ಅದು ಎಷ್ಟು ಚೆನ್ನಾಗಿತ್ತು ಅಂತ ಅಂದರೆ ನಿಜವಾಗ್ಲೂ ನೋಡೋಕ್ಕೆ ಒಂದು ಖುಷಿ ಆಗ್ತಿತ್ತು ದೀಪಗಳನ್ನ. ಈ ದೀಪಾವಳಿ ಟೈಮಲ್ಲಿ ಅದೇ ಅಲ್ವಾ ಸ್ಪೆಷಲ್ ಅಂತಲೇ ಹೇಳ್ಬೋದು. ಪಿಂಗಾಣಿದು ನನಗೆ ಮಣ್ಣಿನ ತರಬೇಕು ಅಂತಲೇ ಆಸೆ ಇದ್ದಿದ್ದು, ಸ್ವಲ್ಪ ಡಿಫ್ರೆಂಟಾಗಿರಲಿ ಬಿಡು, ಊರಲ್ಲಿ ನಮ್ಮ ಅತ್ತೆ ಹತ್ರ ಮಣ್ಣಿಂದು ಇದ್ದೇ ಇದೆ ಯಾವಾಗ್ಲೂ, ಸ್ವಲ್ಪ ಡಿಫ್ರೆಂಟಾಗಿರಲಿ ಬಿಡು ಅಂತ ಹೇಳ್ಬಿಟ್ಟು ನಾನು ಈ ಥರ ಪಿಂಗಾಣಿದನ್ನ ತೊಗೊಂಬಂದೆ. ಅದಕ್ಕೆಲ್ಲ ರೆಡಿ ಮಾಡಿ ಹೊಸ್ಲತ್ರ ಇಡೋಕ್ಕೆ ಬೇಕಾಗುತ್ತೆ, ಅದನ್ನು ರೆಡಿ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ರೆಡಿ ಮಾಡಿಕೊಂಡು ಆಮೇಲೆ ನೆಕ್ಸ್ಟು ದೇವ್ರ ಮನೆಯೆಲ್ಲ ಆಲ್ರೆಡಿ ರೆಡಿ ಮಾಡಿದ್ವಿ ಅಲ್ವಾ, ಸೊ ಏನು ತಲೆನೋವು ಇರಲಿಲ್ಲ ದೇವ್ರ ಮನೆಯದು. ಆಮೇಲೆ ನಾನು ಫುಲ್ ಡ್ರೆಸ್ಸೆಲ್ಲ ಚೇಂಜ್ ಮಾಡಿಕೊಂಡು, ಎಲ್ಲರೂ ನಾನು ಬೆಳಗ್ಗೆ ಹಾಕ್ಕೊಂಡಿದ್ನಲ್ಲ ಕುಣಿಗಲ್ಗೆಲ್ಲ ಹೋಗಿದ್ದೆಲ್ಲ ಹೊಸ ಡ್ರೆಸ್ಸೇನೆ ಅದು. ಸೊ ಹೊಸ ಲೆಗ್ಗಿನ್ಸು ಟಾಪ್ ಎಲ್ಲ ಹೊಸದೇನೆ. ಬಟ್ ನಾನು ಹಬ್ಬದ ದಿನ ಹಾಕೊಳ್ಳೋಂದ್ರೆ ಊರಲ್ಲಿ ಹಬ್ಬ ಆಚರಿಸಿದ್ದೆ ಭಾನುವಾರ ಅಲ್ವಾ, ಸೊ ಅದಕ್ಕೆ ಅವತ್ತೇ ಹಾಕೋಬಿಟ್ವಿ. ಮಕ್ಳಿಗೂ ಕೂಡ ಅವತ್ತೇ ಹಾಕ್ಬಿಟ್ಟೆ. ಅವಳು ಒಂದು ಹೊಸದು ಬಟ್ಟೆ ತೊಗೊಂಬಂದಿದ್ಲು, ಅವಳು ಹಾಕ್ಕೊಂಡಿದ್ಲು, ಅವಳು ಅದರಲ್ಲೇ ಇದ್ಲು. ನಾನೇನಾದರೂ ದೇವರು ದೇವಸ್ಥಾನ ಅಂತ ಹೇಳಿದ್ರೆ ನಾನು ಆಲ್ಮೋಸ್ಟ್ ಸ್ಯಾರಿನೇ ಹಾಕ್ಕೊಳ್ಳೋದು. ಸೊ ನನಗೆ ಇಷ್ಟ ಆಗಲ್ಲ ಡ್ರೆಸ್ ಹಾಕ್ಕೊಳ್ಳೋದಕ್ಕೆ, ನಾನು ಸ್ಯಾರಿ ಲವ್ವರು, ಅಷ್ಟು ಇಷ್ಟ ನನಗೆ ಸ್ಯಾರೀಸ್ಗಳು ಅಂತ ಹೇಳಿದ್ರೆ. ಸೊ ಅದಕ್ಕೆ ನಾನು ಡ್ರೆಸ್ ಚೇಂಜ್ ಮಾಡಿಕೊಂಡು ಸ್ಯಾರಿ ಉಟ್ಕೊಂಡು ನಾವು ಇನ್ನೇನೋ ಬರ್ತಾರೆ ಇನ್ನೇನೋ ಬರ್ತಾರೆ ಅಂತ ಕಾದು ಕಾದು ಸಾಕಾಯಿತು. ಸೊ ಅದಕ್ಕೆ ನಾನೇನು ಮಾಡಿದೆ, ಅದನ್ನೆಲ್ಲ ರೆಡಿ ಮಾಡಿಕೊಂಡು ಸ್ಯಾರಿ ಹಾಕ್ಕೊಂಡು ಮಕ್ಕಳನ್ನೆಲ್ಲ ರೆಡಿ ಮಾಡಿ ದೀಪ ಹಚ್ಚಿ ಅಷ್ಟೊತ್ತಿಗೆ ಕರೆಕ್ಟಾಗಿ ಬರ್ತಾರೆ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಿದ್ವಿ. ಆಮೇಲೆ ಹೊಸ್ಲಿಗೂ ದೀಪ ಹಚ್ಚಿ ಹೊಸ್ಲು ರೆಡಿ ಮಾಡಿ, ಆಮೇಲೆ ಪಕ್ಕದಲ್ಲೇ ನಮ್ಮದು ದನಿಂದು ಕೊಟ್ಟಿಗೆ ಇದೆ, ಅದು ಕೂಡ ಹೊಸ್ಲು ಪೂಜೆ ಮಾಡ್ಕೋಬೇಕಲ್ವ ಅಲ್ಲೂ. ಸೊ ಅಲ್ಲೂ ಅಲ್ಲಿ ಎಲ್ಲ ದನಗಳು ಕುರಿಗಳೆಲ್ಲ ಓಡಾಡಿ ನಮ್ಮ ಅತ್ತೆ ಡೈಲಿ ತೊಳೆಯಲ್ಲ ಅಲ್ಲ, ಸೊ ಅದರಿಂದ ಸ್ವಲ್ಪ ಎಲ್ಲ ಇದ್ರ ಥರ ಆಗಿಬಿಟ್ಟಿದೆ, ಸಗಣಿ ಎಲ್ಲ ಕಚ್ಕೊಂಡು. ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸ್ವಲ್ಪ ಲೈಟಾಗಿ ನೀರು ಹಾಕಿ ಕ್ಲೀನ್ ಮಾಡಿಕೊಂಡು ನಾನು ಅಲ್ಲೂ ಸ್ವಲ್ಪ ಅರಿಶಿನ ಕುಂಕುಮ ಇಟ್ಕೊಂಡು ಹೂವು ಇಟ್ಕೊಂಡೆ. ಇವಾಗ ಹೋಗ್ತಾ ಇದ್ದೀನಿ ನೋಡಿ ನಾನು. ಅದೇ ಹೊಸ್ಲು ಪೂಜೆ ಅಲ್ಲಿ ಮಾಡ್ಕೊಂಡಿದ್ದೆ ಆಯಿತು. ಲೈಟಾಗಿ ಸ್ವಲ್ಪ ಅರಿಶಿನ ಕುಂಕುಮ ಹಾಕ್ಕೊಂಡು ಇದು ಇಲ್ಲಿ ಎಲ್ಲ ಅರಿಶಿನ ಕುಂಕುಮ ಎಲ್ಲ ಹಾಕಿ ದೀಪ ಎಲ್ಲ ಇಟ್ಟು ಹೊಸ್ಲು ಪೂಜೆ ಮಾಡಿಕೊಂಡು ಆಮೇಲೆ ಒಳಗಡೆ ಹೋಗಿ, ಒಳಗಡೆಯಿಂದ ಫಸ್ಟು ಒಳಗಡೆ ಎಲ್ಲ ಪೂಜೆ ಮಾಡಿಬಿಟ್ಟು ಬಂದೆ. ಆಮೇಲೆ ನಾನು ಹೊರಗಡೆ ಪೂಜೆ ಮಾಡ್ಕೊಂಡಿದ್ದು. ಇದಿಷ್ಟು ಪೂಜೆ ಕೆಲಸ ಆಯಿತು. ಪೂಜೆ ಮುಗ್ದಿದ ತಕ್ಷಣ ಸ್ವಲ್ಪ ಹೊತ್ತು ಕೂತಿದ್ವಿ. ಅಷ್ಟೊತ್ತು ಕರೆಕ್ಟಾಗಿ ಅವರು ಬಂದರು. ಸರಿ ಹೊರಟ್ಬಿಡೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಅದು ಟಮಟೆ ಬಂದಾಗಲೇ ಹೋಗ್ಬೇಕಂತೆ. ಸೊ ಅವರು ಬಂದರು, ಅಷ್ಟೊತ್ತಿಗೆ ನಾವು ಹೊರಟ್ವಿ ಅಂತಲೇ ಹೇಳ್ಬೋದು. ಇದು ವಿಡಿಯೋ ಬಂದು ನಾನು ವಾರ್ಗಿತಿ ಮಾಡಿಕೊಟ್ಟಿದ್ದು. ಇನ್ನು ಮಕ್ಕಳಂತೂ ನಮ್ಮ ಜೊತೇಲಿ ಬರಲಿಲ್ಲ, ಅವ್ರ ಚಿಕ್ಕಪ್ಪನ ಜೊತೇಲಿ ಬಂದರು. ನಾವು ನಿಧಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ವಿ. ನಾನು ಮುಂದೆ ಹೋದ್ರಲ್ಲ, ಅವರೇ ಟಮಟೆ ಹೊಡ್ಕೊಂಡು ಹೋಗಿದ್ದು. ಇನ್ನೊಂದೇನು ಪ್ರಾಬ್ಲಮ್ಮು ಅಂದರೆ, ನೀವು ಒಬ್ಬರೇ ಹೆಂಗೆ ಹೋಯ್ತೀರಾ ಅಂತ ಕೇಳಿದ್ರು ಕೇಳ್ಬೋದು. ನಾನು ಒಬ್ಬರೇ ಅಲ್ಲ, ಪ್ರತಿಯೊಂದು ಮನೆಗಳಲ್ಲೂ ಕೂಡ ಈ ಥರನೇ ಮಾಡ್ಕೊಂಡು ತೊಗೊಂಡೋಗೋದು. ಬಟ್ ಪ್ರಾಬ್ಲಮ್ ಏನು ಅಂತ ಹೇಳಿದ್ರೆ, ನಮ್ಮ ಮನೆ ಫಸ್ಟು ಇರೋದ್ರಿಂದ, ಊರೊಳಗಡೆ ಮನೆ ದೇವಸ್ಥಾನ ಇರೋದ್ರಿಂದ ಪ್ರತಿಯೊಬ್ಬರು ಹೋಗ್ಬಿಟ್ಟಿದ್ದಾರೆ ಆಲ್ರೆಡಿ ದೇವಸ್ಥಾನಕ್ಕೆ. ಅವರು ಆ ಕಡೆಯಿಂದ ಹೊಡ್ಕೊಂಬಂದ್ಬಿಟ್ಟಿದ್ದಾರೆ. ಈ ಸಲ ಫಸ್ಟು ನಮ್ಮ ಮನೆಯಿಂದ ಹೊಡ್ಕೊಂಡು ಹೋಗ್ಬೇಕಿತ್ತಂತೆ, ಆ ಕಡೆಯಿಂದ ಹೊಡ್ಕೊಂಬಂದ್ಬಿಟ್ಟು ಎಲ್ಲ ದೇವಸ್ಥಾನದ ಒಳಗಡೆ ಹೋಗಿ ಎಲ್ಲ ಆಲ್ರೆಡಿ ಪೂಜೆ ಎಲ್ಲ ಮಾಡಿಸ್ಬಿಟ್ಟಿದ್ದಾರೆ. ನಾವೇ ಲೇಟು ಅಂತಲೇ ಹೇಳ್ಬೋದು. ಎಲ್ಲ ಆಲ್ರೆಡಿ ಅರ್ಧ ಭಾಗ ಜನ ಹೊರ್ಟೋಗ್ಬಿಟ್ಟಿದ್ರು, ಮುಕ್ಕಾಲು ಭಾಗ ಜನ, ಇನ್ನು ಕಾಲು ಭಾಗ ಜನ ಅಷ್ಟೇ ಅಲ್ಲಿ ಇಲ್ಲಿ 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 ಒಬ್ಬೊಬ್ಬರು ಕಾಣಿಸ್ತಿದ್ರು. ಸೊ ಅದಕ್ಕೆ ಅದನ್ನೇನು ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಜನ ತುಂಬ್ದಂಗಿದ್ರೆ ತೋರ್ಸೋದಕ್ಕೂ ಚೆಂದ, ನೋಡೋದಕ್ಕೂ ಚೆಂದ. ಸೊ ಒಂದು ಕವರಲ್ಲಿ ಎಲ್ಲ ಸಾಮಾನುಗಳೆಲ್ಲ ಇಟ್ಕೊಂಡು ಹೋಗಿದ್ವಿ, ಪೂಜೆ ಸಾಮಾನುಗಳೆಲ್ಲ. ಫಸ್ಟು ನಮ್ಮ ಹನುಮಂತರಾಯನ ದೇವಸ್ಥಾನಕ್ಕೆ ಪೂಜೆ ಮಾಡಿಸಿ, ಆಮೇಲೆ ಅಲ್ಲೇ ಪಕ್ಕದಲ್ಲೇ ಮಹಾತ್ಮ ಸ್ವಾಮಿ ದೇವಸ್ಥಾನ ಇದೆ, ಅವ್ರಿಗೂ ಪೂಜೆ ಮಾಡಿಸಿ, ಅಲ್ಲಿ ಪಕ್ಕದಲ್ಲಿ ಮಾರಮ್ಮನ ದೇವಸ್ಥಾನ ಇದೆ, ಅಲ್ಲೂ ಕೂಡ ಪೂಜೆ ಮಾಡಿಸಿ, ಅಲ್ಲೇ ಶಾವಿಗೆನ ಕಿತ್ತು ಹಾಕೋದು. ಆ ಶಾವಿಗೆನ ಸ್ವಲ್ಪ ಕಿತ್ಕೊಂಡು ಕೊಡ್ತಾರೆ. ಅದೇನೋ ಮುಂಚೆ ಯಾರೋ ತಗೋತಿದ್ರಂತೆ, ಇವಾಗ ಬಟ್ ಯಾರೂ ಇಲ್ಲ. ಇವಾಗೆಲ್ಲ ಜನಗಳು ಎಷ್ಟು ಅಂದರೆ ಅಷ್ಟು ಚೇಂಜ್ ಆಗಿಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಆಮೇಲೆ ಅಲ್ಲಿಂದ ಅದೇ ದೀಪದಲ್ಲಿ ನಾವು ಶಾವಿಗೆ ಯಾರಿಗೋ ಕೊಟ್ಬಿಟ್ಟು ಬಂದ್ಬಿಟ್ವಿ ಅಲ್ಲೇ. ಅತ್ತಿಂದ ಬರ್ಬೇಕಾದ್ರೆ ಆ ದೀಪನ ಆರ್ದಂಗೆ ತೊಗೊಂಬಂದು ದನ ಕರ ಹಸು ಕುರಿಗೆ ಮನೆಗೆ ದೇವ್ರ ಮನೆಗೆಲ್ಲ ತೋರಿಸ್ಬೇಕಂತೆ. ಅದು ಒಂದು ಅವಾಗಿಂದ ನಡ್ಕೊಂಬಂದಿರೋ ಪದ್ಧತಿ ಅಂತಲೇ ಹೇಳ್ಬೋದು ಇದನ್ನು. ನಾನು ಅಲ್ಲಿಂದ ತೊಗೊಂಬಂದಮೇಲೆ ದನ ಕುರಿ ಮತ್ತು ಹಸುಗೆ ಮತ್ತು ಮನೆಗೆಲ್ಲದಕ್ಕೂ ಆ ದೀಪನ ತೋರಿಸ್ದೆ. ಆ ದೀಪದ ಬೆಳಕು ಇರಬೇಕಂತೆ ಆ ಥರ. ಸೊ ಅದಕ್ಕೆ ಆ ದೀಪದ ಬೆಳಕನ್ನ ತೋರಿಸಿದ್ದಾಯಿತು ಎಲ್ಲದಕ್ಕೂ. ಅದಾದಮೇಲೆ ನೆಕ್ಸ್ಟು ನಾನು ಸಾಂಬಾರಿಗೆ ಚಿಕನ್ನು ಇರುತ್ತಲ್ಲ, ಅದು ಮೊಟ್ಟೆ ಕೋಳಿ ಅಲ್ವಾ, ಕೂಗಲ್ಲ ಅದು. ಸೊ ಅದಕ್ಕೆ ಕೂಗ್ಸಿಟ್ಬಿಟ್ಟು ಹೋಗಿದ್ದೆ. ಆಮೇಲೆ ಬಂದು ಸಾಂಬಾರಿಗೆ ಒಗ್ಗರಣೆಗೆ ಹಾಕ್ಕೊಂಡಿದ್ದಾಯಿತು. ಫ್ರೈಗೂ ಅಷ್ಟೇ ಸ್ವಲ್ಪ ಬಿಸಿ ಮಾಡಬೇಕಿತ್ತು. ಫ್ರೈ ಕೂಡ ಎಲ್ಲ ರೆಡಿ ಮಾಡಿಬಿಟ್ಟು ಹೊಟ್ಟೋಗ್ಬಿಟ್ಟಿದ್ವಿ. ಫ್ರೈನ ಮಾಡಿಕೊಂಡು ಆಮೇಲೆ ತಿಂದಿದ್ದಾಯಿತು. ನಿಜವಾಗ್ಲೂ ಅವತ್ತಿನ ದಿನ ಒಂಥರ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಾನು ಸ್ವಲ್ಪ ಅರ್ಧ ಶಾವಿಗೆ ಹಾಕ್ಕೊಂಡು ಕಾಯಲ್ಲಿ ಹಾಕ್ಕೊಂಡೆ. ಯಾರ ಕೈಲಿ ಯಾರ ಮನೇಲಿ ಮಾಡೋಕ್ಕಾಗೋದಿಲ್ವೋ ಶಾವಿಗೆನ, ಅವರು ಜಸ್ಟ್ ಮೊಸರನ್ನ ಅನ್ನ ಮಾಡಿಕೊಂಡು ಮೊಸರು ಕಲಿಸ್ಕೊಂಡು ತೊಗೊಂಡೋಗ್ಬೋದಂತೆ ಮೊಸರನ್ನನ.
ಆ ಥರನೂ ಮಾಡ್ತಾರೆ. ಬಟ್ ಇವಳಿಗೇನಪ್ಪ ಎಲ್ಲ ಕೈ ಕಾಲೆಲ್ಲ ಚೆನ್ನಾಗಿದ್ದು ಬರೀ ಮೊಸರನ್ನ ಮಾಡ್ಕೊಂಬಂದವಳೆ ಅಂತ ಊರಲ್ಲೆಲ್ಲ ಆಡ್ಕೋತಾರಲ್ವ, ಆ ರೀತಿಗೋಸ್ಕರ ಅಯ್ಯೋ ಮಾಡಬೇಕು ಮಾಡಬೇಕು, ಒಬ್ಳ ಕೈಲೇ ಆಗಲ್ಲ, ಒತ್ತಿ ಎಲ್ಲ ಮಾಡಿ ಅಂತ ಹೇಳ್ಬಿಟ್ಟು ಇದು ಮಾಡ್ತಿದ್ರು. ಸೊ ನಾವು ಹೋಗಿದ್ದಕ್ಕೂ ಅದು ನೀವು ಬಂದರೆ ಮಾಡ್ತೀನಿ, ಇಲ್ಲಾಂದರೆ ಮಾಡಲ್ಲ ಅಂತಿದ್ರು. ಸರಿ, ನಾವು ಸರ್ಪ್ರೈಸಾಗಿ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗಿ ಎಲ್ಲ ಆಯಿತು ಫೈನಲಾಗಿ. ನಾನಂತೂ ಲಾಸ್ಟಲ್ಲಿ ಒಂದು ಅರ್ಧ ಶಾವಿಗೆ ಹಾಕ್ಕೊಂಡೆ. ಫ್ರೈ ಅಂತೂ ಮುಟ್ಟಲೇ ಇಲ್ಲ ಯಾರೂ ಅಂತಲೇ ಹೇಳ್ಬೋದು. ಎಷ್ಟು ಅಂತ ತಿನ್ನೋಕ್ಕಾಗುತ್ತೆ? ಒಂದು ಅರ್ಧ ಶಾವಿಗೆ ಹಾಕ್ಕೊಂಡು ಫಸ್ಟು ಕಾಯಲ್ಲಲ್ಲಿ ತಿಂದೆ. ಇನ್ನೊಂದು ಅರ್ಧ ಶಾವಿಗೆ ಹಾಕ್ಕೊಂಡು ಚಿಕನ್ ಸಾರು ಅಂದರೆ ನನಗಿಷ್ಟ ಅಲ್ವಾ, ಸೊ ಚಿಕನ್ ಸಾರಲ್ಲಿ ಸ್ವಲ್ಪ ತಿಂದೆ. ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಚೆನ್ನಾಗಾಗಿತ್ತು ಎಲ್ಲ ಅಡುಗೆ ಕೂಡ ಚೆನ್ನಾಗಾಗಿತ್ತು. ಮಾತ್ರ ಅವತ್ತಿನ ದಿನ ಮಾತ್ರ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ನನ್ನ ವೀಡಿಯೋಸಿಂದ ನಿಮ್ಗೇನಾದರೂ ಸ್ವಲ್ಪನಾದರೂ ಮೋಟಿವೇಶನ್ ಸಿಗ್ತಿದೆ, ಯೂಸ್ಫುಲ್ ಆಗ್ತಿದೆ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ನಾನು ಹಾಕೋದಕ್ಕೆ ಟ್ರೈ ಮಾಡ್ತಾನೇ ಇದ್ದೀನಿ, ಮಾಡ್ತಾಯಿದ್ದೀನಿ ಕೂಡ. ಇದಿಷ್ಟು ಇವತ್ತಿನ ವೀಡಿಯೋ ಆಗಿತ್ತು. ಮತ್ತೆ ನಾಳೆ ವೀಡಿಯೋದಲ್ಲಿ ಭೇಟಿಯಾಗೋಣ. Thank you for watching. Bye.